ಡೈರೆಕ್ಟ್ರು ಎಲ್ಲರೂ ಸಿಗ್ತಾರ್ರೆ ಆಮೇಲೆ ಅಂದ್ರೆ ಇವ್ರ ಅರ್ಥ ಏನಂದ್ರೆ ನೀವು ಯಾರಿಗೂ ಲೋನ ಕೊಡಬಾರ್ರಿ ಬ್ಯಾಂಕ್ ಇಲ್ಲಿ ಅರ್ಥ ಏನು ಗೊತ್ತಾಗದಿಲ್ಲ ಅವ್ರು ಹದಿನಾಲ್ಕು ಕೋಟಿ ಎಪ್ಪತ್ತೈದ ಬಡ್ಡಿ ಕಟ್ಟಿದ್ದಾರೆ ಮಾರ್ಚ್ ಹಣ್ಣಿಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟರೆ ಆ ಇಯರ್ದು ಮುಗೀತರಿ ನೆಕ್ಸ್ಟ್ ಇಯರ್ ಮತ್ತೆ ಬರ್ತೈತೆ ಅಂದರೆ ಇಷ್ಟೆಲ್ಲ ಕೊಟ್ಟು ಮಾಡಿ ನಡೆಸಿರೋ ಅಂದರೆ ಏನು ನಮ್ಮ ಹಿಂದೆ ಕುತ್ಕೊಂಡು ಕೆಲವೊಂದು ಮಂದಿ ಆಟ ಆಡೋತಾರೋ ಅದರ ಅರ್ಥ ಅಂದರೆ ನಾವು ಡಿಪಾಸಿಟ್ ಎಲ್ಲೂ ಕೊಡಬಾರ್ದು ಅಂದ್ರೆ ಹಂಗೆ ನಮ್ಮ ಬ್ಯಾಂಕ್ ಬಂದುಬಿಡೋಕು ಉದ್ದೇಶ ಅದಕ್ಕೆ ಅಣ್ಣಾಸ ಜೊಲ್ಲೆ ಅವ್ರ ಅಧ್ಯಕ್ಷ ಆದ ನಂತರ ಮೂರು ತಿಂದಾಗ ಭಾಳ ಬೆಸ್ಟ್ ನಡೆಸ್ಯಾರ ಆಮ್ಯಾಗ ಅವ್ರು ಕೇಳಿದ್ರು ನಿಮಗೆಲ್ಲ ನಾವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪ ಪ್ರೆಸ್ ಕಾನ್ಫರೆನ್ಸ್ ಮಾಡಿರಿ ನಿಮ್ಗೆ ಅಂದ್ರೆ ನಮಗೆ ಐದೇ ವರ್ಷ ಸಾಕು ನಾವು ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಒಯ್ಬೇಕತ್ತೆ ನಿಮ್ಮ ನೀವೆಲ್ಲ ಮಾಧ್ಯಮದವ್ರು ಸಾಕ್ಷಿದ್ರಿ ಭಾಳ ಎಲ್ಲರೂ ಆಡಳಿತ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷ ನಾವು ಭಾಳ ಪ್ರಾಮಾಣಿಕವಾಗಿ ಸರಿಯಾಗಿ ಬ್ಯಾಂಕ್ ನಡೆಸ್ತಾಯಿದ್ರಿ ಮತ್ತು ಅಂದ್ರೆ ಐದು ವರ್ಷಕ್ಕೆ ಹತ್ತು ಸಾವಿರ ಕೋಟಿಗೆ ಹೋಯ್ತು ರೀ ಮತ್ತೇನು ನಮ್ಮ ವಿರೋಧಿಗಳಾದಲ್ಲಾರೆ ಅವ್ರು ಹದಿನೈದು ವರ್ಷ ಬ್ಯಾಂಕ್ ಕಡೆ ಬರಕ್ಕೆ ಬಿಡೋದಿಲ್ಲ ಇದೂ ನಿಮ್ಗೆ ಹೇಳ್ತಂದ್ರೆ ಅವ್ರು ಎಷ್ಟು ಬೇಕಾದ ಜಿಗದಾಗಲಿ ನಾವು ಇರ್ತೀವಿ ಹದಿನೈದು ವರ್ಷ ಅವ್ರು ಬ್ಯಾಂಕ್ ಸಮೀಪ ಬರೋಕೆ ಬಿಡೋದಿಲ್ಲ ಅವ್ರು ಎಷ್ಟು ಅಲಿಗೇಷನ್ ಮಾಡ್ತಾರೋ ಎಷ್ಟು ಆರೋಪ ಮಾಡ್ತಾರೋ ಬೆಕ್ಕಾದ್ಮೇಲೆ ಅಂದರೆ ಒಂದು ಆರೋಪ ಮಾಡಿ ಆ ಒಂದು ಅರ್ಥ ಇರಬೇಕು ಏನಾರು ಇರ್ಬೇಕು ಯಾಕಂದ್ರೆ ಸುಮ್ಮನೆ ಎಲ್ಲರಿಗೂ ಮಿಸ್ಗೈಡ್ ಮಾಡೋದು ನೀವು ಹಂಗೆ ಹೋಗ್ಕೇಳ್ರಿ ಹಿಂಗೆ ಹೋಗ್ಕೇಳಿ ಅದಕ್ಕೆ ದಯಮಾಡಿ ಹೇಳ್ತೀನಿ ಜೊಲ್ಲೆ ಅವ್ರು ಬೆಸ್ಟ್ ಹೇಳ್ತಾರೆ ಶುಗರ್ ಫ್ಯಾಕ್ಟ್ರಿ ನಾವಂದ್ರೆ ಈಗ ಡಿಪಾಸಿಟ್ ಇಟ್ಕೊಂಡ್ರಿ ನಾವು ಒಪ್ಪಸ್ ಎಂಟು ಪರ್ಸೆಂಟ್ ಬಡ್ಡಿ ಕೊಡಬೇಕು ಅವರಿಗೆಲ್ಲ ಮತ್ತು ನಾವು ಅದನ್ನ ಹನ್ನೆರಡು ಹದಿಮೂರು ಪರ್ಸೆಂಟ್ ದುಡಿಸೋ ರೀ ದುಡಿಸಿಲ್ಲ ಅಂದರೆ ಬ್ಯಾಂಕ್ ಲಾಸ್ ಆಗ್ತೈತೆ ಬ್ಯಾಂಕ್ ಲಾಸ್ ಆಗ್ತಂದ್ರೆ ಮತ್ತೆ ಇವರು ಆಡಳಿತ ಮಾಡಿ ಹಾಳು ಅಂತಾರೆ ಅದಕ್ಕೆ ದಯಮಾಡಿ ಬ್ಯಾಂಕ್ ಬೆಸ್ಟ್ ಸ್ಥಿತಿ ಒಳಗೆ ಹೊಂಟೈತಿ ಭಾಳ ಚಂದ ನಡಿತೈತಿ ನಾವು ಅಗ್ರಿಕಲ್ಚರ್ ಜೊತೆ ಕಮರ್ಷಿಯಲ್ ಬೇರೆ ಲೋನ್ ನಾವು ಕೊಡಲೇಬೇಕಾಗ್ತೈತೆ ಕೊಡದಿಲ್ಲ ಅಂದ್ರೆ ಬ್ಯಾಂಕ್ ನಡೆಯೋದಿಲ್ಲ ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಎಷ್ಟಪ್ಪ ಪ್ರಚಾರ ಮಾಡಿ ಅವರು ಸಾಕಷ್ಟು ಲೋನ್ ತೊಗೊಂಡ್ರೆ ರೀ ಸ್ವಂತಕ್ಕೆ ತೊಗೊಂಡರು ಕಟ್ಟಿದಾರು ಮತ್ತು ಅವರು ಮಾಡಿದಾರ ಬೇರೆ ಅತನಿಗೆ ಶುಗರ್ ಫ್ಯಾಕ್ಟ್ರಿಗೆ ಅವರು ತೊಗೊಂಡರು ತರೋ ಒಂದು ಸಲ ಇದಾಗ್ತೈತಿ ನೀವು ಹೇರಲ್ಲ ಶುಗರ್ ಫ್ಯಾಕ್ಟ್ರಿಗೆ ಮಾರ್ಚ್ ಎಂಡಿಗೆ ನೀವು ಕೇಳಿದ್ರೆ ಶುಗರ್ ಫ್ಯಾಕ್ಟ್ರಿ ಲಾಸ್ ಅದ ಮಾರ್ಚ್ ಎಂಡಿಗೆ ನಮಗೆ ಬಡ್ಡಿ ಬಂತು ಸಾಕ್ರೆ ನಮ್ಮ ಬಡ್ಡಿ ಬರಬೇಕು ಬಡ್ಡಿ ಬಂದಂತ ಆಮೇಲೆ ಒನ್ ಇಯರ್ದಾಗ ಅಸಲಿ ಎಷ್ಟು ಆಗ್ತೈತಿ ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು ಈ ಸಲ ರೇಟ್ ಹೆಚ್ಚಿ ಕೊಟ್ಟು ಪ್ರಾಬ್ಲಮ್ ಆದರೆ ನಾವು ಇನ್ವಿನ ಸಿಚುವೇಶನ್ದಾಗ ಮಾಡ್ಕೊಂಡು ಹೋಗ್ಬೇಕಂದ್ರೆ ಜಿದ್ದು ನಾವು ಮಾಡೋಕ್ಕಾಗಲ್ಲ ಅವ್ರಿಗೆ ಮಾಡೋಕ್ಕಲ್ಲ ವಿನ್ವಿನ್ ಸಿಚುವೇಶನ್ ಮಾಡ್ಕೊಂಡು ನಮ್ಮ ರಿಕವರಿ ಮಾಡ್ಕೋಬೇಕು ಮುಂದೆ ಬ್ಯಾಂಕ್ ಅದಕ್ಕೆ ಬೆಸ್ಟ್ ಬ್ಯಾಂಕ್ ನಡ್ದಿ ಜಿಲ್ಲಾ ಒಳಗ್ ಸುಳ್ಳು ಅಪಪ್ರಚಾರ ಮಾಡಿ ಏನಾರ ಮತ್ತ ಇನ್ನೂ ಆರೋಪ ಮಾಡ್ರಿ ಅಂದ್ರ ಯಾರು ಮಾಡತಾರಲ್ಲ ರೀ ಕರ್ಸ್ರಿ ನಾವು ಬರ್ತು ನೀವೆಲ್ಲ ಸಾಕ್ಷಿ ಇರಬೇಕು ಎಲ್ಲಾ ಡಾಕ್ಯುಮೆಂಟ್ಸ್ ಇನ್ನೂ ಚರ್ಚೆ ಮಾಡಿ ಅಲ್ಲ ಅಲ್ಲ ಕರೆಕ್ಟ್ ಈಗಿದ್ದದ್ದೇ ಹೇಳ್ಬೇಕಲ್ಲ ನಾವು ಈಗ ಇದು ಹೊತ್ತಿನ ಮೂರು ತಿಂಗಳಾಗಿ ಏನು ಡೆವಲಪ್ಮೆಂಟ್ ಮಾಡಿರೋದು ಅಷ್ಟೇ ಹೇಳಿದೀವ್ರ ನಾವು ಮುಂದೆ ಮತ್ತೆ ನಿಮಗೆ ಮಾರ್ಚ್ ಮುಗಿದ ನಂತರ ಏಪ್ರಿಲ್ ಮತ್ತೆ ಹೇಳ್ತೀವ್ರಲ್ಲ ಕರೆಕ್ಟ್ ಆಗಿ ಎಕ್ಸಾಕ್ಟ್ಲಿ ಫಿಗರ್ ಹ್ಞೂ ಹೌದು ಹ್ಮ್ ಬೇಡ ಅವ್ರು ಮಾಡ್ಬೇಕಿರದ ಅವ್ರು ಅವ್ರು ಮಾಡ್ಬೇಕಾದ್ ಬಾತ್ ಮುಂದೆ ಇಲ್ಲ ಎಲ್ಲಿ ವಿಚಾರ ಮಾಡಿ ವಿಚಾರ ಮಾಡೋಣ ಅದು ಮುಂದಿನ ಪರದ ವಿಚಾರ ಮಾಡಿ